ಫ್ರೆಂಡ್ಸ್, MasthMagaa ಡಾಟ್ ಕಾಮ್ಗೆ ಸ್ವಾಗತ. ನಾನು AmarPrasad. ಸ್ನೇಹಿತರೆ, ಟಿ ಟ್ವೆಂಟಿ Worldcup ಗೆಲುವಿಗೆ ಸ್ಟಾರ್ ಪ್ಲೇಯರ್ಗಳು, ಕೋಚ್ಗಳ ಶ್ರಮಕ್ಕೆ ಕ್ರೆಡಿಟ್ಸ್ ಕೊಟ್ವಿ. ಒಂದು ಟೀಮ್ನ SupportingStaff ಅಂತ ಬಂದಾಗ ಕೇವಲ ಕೋಚ್, ಮೆಂಟರ್ಗಳ ಬಗ್ಗೆ ಮಾತನಾಡಿದ್ರೆ ಸಾಕಾಗಲ್ಲ. ತೆರೆಮರೆಯಲ್ಲಿದ್ಕೊಂಡು ತಂಡದ ಸ್ಕಿಲ್ ಜಾಸ್ತಿ ಆಗೋಕೆ ಸಪೋರ್ಟ್ ಮಾಡೋರು ಕೂಡ ಇಂಪಾರ್ಟೆಂಟ್ ಆಗ್ತಾರೆ. ಈ ವರದಿ ನೆಟ್ಸ್ನಲ್ಲಿ ಭಾರತದ ಬ್ಯಾಟಿಂಗ್ಗೆ ಬಲ ತುಂಬಿರೋ ಅಂತ ಒಬ್ಬ SupportingStaff ಬಗ್ಗೆ, ಕನ್ನಡಿಗನ ಬಗ್ಗೆ. ಬಸ್ ಸ್ಟ್ಯಾಂಡಲ್ಲಿ ಮಲಗೋಕೆ ಬಿಡಲ್ಲ ಅಂತ ವರ್ಷಾನುಗಟ್ಲೆ ಸ್ಮಶಾನದಲ್ಲಿ ಮಲಗಿ ಕ್ರಿಕೆಟ್ ಕನಸು ನನಸು ಮಾಡಿಕೊಂಡ ಕನ್ನಡಿಗನ ಬಗ್ಗೆ, ಸಚಿನ್ ತೆಂಡೂಲ್ಕರ್, MS ಧೋನಿಯಿಂದ ಪ್ರಶಂಸೆ ಪಡ್ಕೊಂಡ ವ್ಯಕ್ತಿ ಬಗ್ಗೆ. ಹಾಗಿದ್ರೆ ಯಾರು ಈ ವ್ಯಕ್ತಿ? ಭಾರತದ Worldcup ಗೆಲುವಿಗೂ ಇವರಿಗೂ ಏನ್ ಸಂಬಂಧ? ಜೀವನ ಇವ್ರ ಮೇಲೆ ಬರೀ ಕಲ್ಲನ್ನೇ ಎಸೆದರೂ ಕೂಡ ಇವ್ರು ಗೆದ್ದು ಬಂದಿದ್ದು ಹೇಗೆ? ಕ್ರಿಕೆಟ್ ಮೇಲೆ ಒಬ್ಬ ವ್ಯಕ್ತಿ ಇಷ್ಟೊಂದು ಪ್ಯಾಷನೆಟ್ ಆಗಿ ಇರಬಹುದಾ? ಕಡೆ ತನಕ ಈ ವರದಿಯನ್ನ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ನಾವು ಹೇಳಿದ್ದು ಇಂಡಿಯನ್ ಕ್ರಿಕೆಟ್ ಟೀಮ್ನ ಟ್ರೈನಿಂಗ್ ಅಸಿಸ್ಟೆಂಟ್ ಅಥವಾ Throwdownspecialist Raghavendra Dvigi ಅಥವಾ ರಘು ಅವ್ರ ಬಗ್ಗೆ. Throwdownspecialist ಅಂದ್ರೆ ನೆಟ್ಸ್ನಲ್ಲಿ ಬ್ಯಾಟರ್ಗಳು ಪ್ರಾಕ್ಟೀಸ್ ಮಾಡುವಾಗ ಬೌಲಿಂಗ್ ಮಾಡೋರು, ಅಂದ್ರೆ ನೆಟ್ ಬೌಲರ್ ಅಲ್ಲ. SideArm ಅನ್ನೋ ದೊಡ್ಡ ಸ್ಪೂನ್ ರೀತಿ ಇರೋ ಸ್ಟಿಕ್ ಬಳಸಿ ಅದರಲ್ಲಿ ಬಾಲ್ ಸಿಕ್ಸಿ ಥ್ರೋ ಮಾಡ್ತಾರೆ. ವಿಶ್ವದ ಫಾಸ್ಟೆಸ್ಟ್ ಬೌಲರ್ಗಳ ರೀತಿಯಲ್ಲಿ ಗಂಟೆಗೆ ನೂರ ನಲವತ್ತರಿಂದ ನೂರೈವತ್ತು ಕಿಲೋಮೀಟರ್ ವೇಗದಲ್ಲಿ ಆ ಕಡ್ಡಿಯಲ್ಲಿ ಬಾಲ್ ಎಸಿತಾರೆ. ಇದರಿಂದ ಬ್ಯಾಟರ್ಗಳು ಒನ್ ಫಿಫ್ಟಿ ಕಿಲೋಮೀಟರ್ ಪ್ಲಸ್ ವೇಗದ ಬೌಲಿಂಗ್ ಹಾಗೂ ಬೌನ್ಸರ್ ಅನ್ನ ಎದುರಿಸೋಕೆ ಅಡಾಪ್ಟ್ ಆಗ್ತಾರೆ. ರಾಘವೇಂದ್ರ ಬಗ್ಗೆ ಸಂಜಯ್ ಮಂಜ್ರೇಕರ್ ಒಮ್ಮೆ ಕಾಮೆಂಟ್ರಿ ಮಾಡುವಾಗ ಮಾತನಾಡಿದ್ರು. ಇಂಡಿಯನ್ ಟೀಮ್ನಲ್ಲಿ ಅತ್ಯಗತ್ಯವಾದ ಒಬ್ಬ ಸಪೋರ್ಟಿಂಗ್ ಮೆಂಬರ್ ಇದ್ದಾರೆ. ಅವರು SideArm ಬಳಸಿ ಹಲವು ವಿದೇಶಿ ಫಾಸ್ಟ್ ಬೌಲರ್ಗಳ ಬೌಲಿಂಗ್ ಅನ್ನ ಸಿಮ್ಯುಲೇಟ್ ಮಾಡ್ತಾರೆ. ಅವರು ಮಿಶೆಲ್ ಸ್ಟಾರ್ಕ್ ರೀತಿಯಲ್ಲೇ ಬೌಲಿಂಗ್ ಮಾಡ್ತಾರೆ. ಅವರಿಗೆ ರಬಾಡಾ ರೀತಿ ಬೌಲಿಂಗ್ ಮಾಡಕ್ ಬರುತ್ತೆ. ವಿರಾಟ್ ಕೊಹ್ಲಿಗೆ ಅವರನ್ನ ಫೇಸ್ ಮಾಡೋದು ತುಂಬಾ ಇಷ್ಟ ಅಂತ ಹೇಳಿದ್ರು. ಖುದ್ದು god of the cricket Sachin Tendulkar ಎರಡ್ ಸಾವಿರದ ಹತ್ತೊಂಬತ್ತರ ವರ್ಲ್ಡ್ ಕಪ್ನಲ್ಲಿ ಕಾಮೆಂಟ್ರಿ ಮಾಡುವಾಗ ತಮ್ಮ ಥ್ರೋ ಡೌನ್ನಿಂದ ತಂಡದ ಬ್ಯಾಟರ್ಗಳ ಕಾನ್ಫಿಡೆನ್ಸ್ ಅನ್ನ ರಘು ಹೇಗೆ ಜಾಸ್ತಿ ಮಾಡ್ತಾರೆ ಅಂತ ಹೇಳಿದ್ರು. ಅಂತ ರಾಘವೇಂದ್ರ ಭಾರತ ಟೀಮ್ ಸೇರ್ಕೋಬೇಕಾದ್ರೆ ಪಟ್ಟಿರೋ ಕಷ್ಟ ಅಷ್ಟಿಷ್ಟಲ್ಲ. ಇಪ್ಪತ್ತೊಂದು ರೂಪಾಯಿ ಹಿಡ್ಕೊಂಡು ಹುಬ್ಬಳ್ಳಿಗೆ ಎಂಟ್ರಿ. ರಾಘವೇಂದ್ರ ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದ ವಿವೇಕ್ ನಗರದವರು. ಚಿಕ್ಕ ವಯಸ್ಸಿನಲ್ಲೇ ಅವರ ತಲೆಗೆ ಕ್ರಿಕೆಟ್ ಕ್ರೇಜ್ ಹತ್ಕೊಂಡಿತ್ತು. ಒಂದಿನ ಭಾರತದ ಜೆರ್ಸಿಯನ್ನ ಹಾಕೋಬೇಕು ಅನ್ನೋ ಕನಸು ಕಾಣ್ತಾ ಇದ್ರು. ತಂದೆ ಒಬ್ಬ ಸ್ಕೂಲ್ ಟೀಚರ್ ಆಗಿದ್ರು. ಮಗನಿಗೆ ಈ ತರ ಕ್ರಿಕೆಟ್ ಹುಚ್ಚು ಹಾಳಾಗಕ್ಕೆ ಇರೋದು ಅಂತ ಅನ್ಕೊಂಡಿದ್ರು ಅವರು. ಎಲ್ಲ ಪೇರೆಂಟ್ಸ್ ತರ ನನ್ನ ಮಗ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಅನ್ಕೊಂಡಿದ್ರು. ಆದರೆ ರಾಘವೇಂದ್ರ ಅವರಿಗೆ ಕ್ರಿಕೆಟ್ ಮೇಲಿನ ಪ್ರೀತಿ ಕಮ್ಮಿ ಆಗಲೇ ಇಲ್ಲ. ಕುಮಟಾದ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದ ರಘುರನ್ನ ಅವರ ತಂದೆ ರಜಾ ದಿನಗಳಲ್ಲಿ ಮುಂಬೈನ ತಮ್ಮ ಸಂಬಂಧಿಕರ ಮನೆ ಕಳಿಸಿದ್ರು. ಆಗ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳರ ಟೈಮ್. ಮುಂಬೈನಲ್ಲಿ ರಘು ಸಚಿನ್ ತೆಂಡೂಲ್ಕರ್ರ ಗುರುಗಳಾದ ರಮಾಕಾಂತ್ ಅಚ್ರೇಕರ್ ಅವರ ಸಮ್ಮರ್ ಕ್ಯಾಂಪ್ಗೆ ಸೇರ್ಕೊಂಡ್ರು.
ಇದು ಅವರ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್. ಇದರಿಂದ ಅವರ ಪ್ಯಾಷನ್ಗೆ ಒಂದಷ್ಟು ಬಲ ಸಿಕ್ತು. ರಘು ಆಗ ಭರವಸೆಯ ಆಫ್ ಸ್ಪಿನ್ನರ್ ಆಗಿದ್ರು. ಅದೇ ಟೈಮ್ನಲ್ಲಿ ಒಂದು ಇಂಟರ್ ಕ್ಯಾಂಪ್ ಟೂರ್ನಿಯಲ್ಲಿ ಬರೋಬ್ಬರಿ ಇಪ್ಪತ್ಮೂರು ವಿಕೆಟ್ ಪಡೆದು ಬೆಸ್ಟ್ ಬೌಲರ್ ಅವಾರ್ಡ್ ಪಡೆದಿದ್ರು. ವಾಪಸ್ ಕುಮಟಾಗ್ ಹೋದ್ಮೇಲೆ ಅಪ್ಪನ ಇಷ್ಟಕ್ಕೆ ವಿರುದ್ಧವಾಗಿ ಕ್ರಿಕೆಟ್ ಕರಿಯರ್ ಕಂಟಿನ್ಯೂ ಮಾಡಿದ್ರು. ಕಾರವಾರದ ಯುವಜನ ಸೇವೆ ಹಾಗೂ ಕ್ರೀಡೆಗಳ ಇಲಾಖೆಯ ಕೋಚ್ ಪಿ ವಿ ನಾಗರಾಜು ಗೈಡೆನ್ಸ್ನಲ್ಲಿ ಕರಿಯರ್ ಕಂಟಿನ್ಯೂ ಮಾಡಿದ್ರು. ಕೋಚಿಂಗ್ ಆಗಿ ದಿನ ಮೂರು ಗಂಟೆಗೆ ಎದ್ದು ಬಸ್ ಹಿಡಿದು ಕುಮಟಾದಿಂದ ಕಾರವಾರಕ್ಕೆ ಹೋಗ್ತಾ ಇದ್ರು. ಇಲ್ಲಿ ನಾಗರಾಜು ಗಮನಿಸಿದ್ದೇನು ಅಂದರೆ, ಬೌಲಿಂಗ್ ಮಾಡುವಾಗ ಅವರ ಕೈ ಸ್ವಲ್ಪ ಬೆಂಡ್ ಆಗಿರ್ತಾ ಇತ್ತು. ಟೆಂತ್ ಮುಗಿದ್ಮೇಲೆ ಕ್ರಿಕೆಟ್ ಮೇಲಿನ ಪ್ಯಾಷನ್ ಅವ್ರನ್ನ ಹುಬ್ಬಳ್ಳಿಯಲ್ಲಿ ನಡೆದ K S C A selection ಟ್ರಯಲ್ಸ್ವರೆಗೂ ಕರ್ಕೊಂಡು ಹೋಯ್ತು. ಮನೆಯಲ್ಲಿ ಹುಬ್ಳಿಲಿ ಕಾಲೇಜ್ ಸೇರ್ಕೊಂಡು ಕೋಚಿಂಗ್ ತಗೋತೀನಿ ಅಂತ ಹೇಳಿಬಿಟ್ಟು ಹೋದ್ರು. ಆದರೆ ಹುಬ್ಳಿಲಿ ಅವರು ಉಳ್ಕೊಳ್ಳೋಕೆ ಹಾಸ್ಟೆಲ್ ಆಗಲಿ ಬೇರೆ ವಸತಿ ಆಗಲಿ ಯಾವುದೂ ಇರಲಿಲ್ಲ. ಅದನ್ನು ದುಡ್ಡು ಕೊಟ್ಟು ಮಾಡ್ಕೊಳ್ಳೋಣ ಅಂದರೆ ದುಡ್ಡೂ ಇರಲಿಲ್ಲ. ಬರೀ ಇಪ್ಪತ್ತೊಂದು ರೂಪಾಯಿ ಹಿಡ್ಕೊಂಡು ಹುಬ್ಳಿಗೆ ಹೋಗಿದ್ರು. ಬಸ್ ಸ್ಟ್ಯಾಂಡ್, ದೇವಸ್ಥಾನ, ಸ್ಮಶಾನವೇ ಮನೆ. ಸ್ನೇಹಿತರೆ, ಅಬ್ದುಲ್ ಕಲಾಂ ಅವರು ಒಂದು ಮಾತನ್ನ ಹೇಳಿದ್ರು, ಕನಸು ನಿದ್ರೆಯಲ್ಲಿ ಕಾಣೋದಲ್ಲ, ನಿದ್ರೆ ಮಾಡೋಕೆ ಬಿಡದೇ ಇರುವಂತ ಕನಸಿದೆಯಲ್ಲ, ಆ ಥರ ಕನಸು ಕಾಣಬೇಕು ಅಂತ. ರಾಘವೇಂದ್ರ ಹಣ ವಸತಿ ಇಲ್ಲ ಅಂತ ಕನಸನ್ನ ಬಿಟ್ಕೊಡ್ಲಿಲ್ಲ. ಮೊದಲು ಎರಡು ವಾರ ಹುಬ್ಳಿ ಬಸ್ ಸ್ಟ್ಯಾಂಡ್ನಲ್ಲಿ ಮಲಗಿದ್ರು. ಅದಾದ್ಮೇಲೆ ಪೊಲೀಸ್ನವರು ಅಲ್ಲಿ ಮಲಗಕ್ಕೆ ಬಿಡಲಿಲ್ಲ. ಆಮೇಲೆ ಒಂದು ಹನುಮಂತನ ದೇವಸ್ಥಾನದಲ್ಲಿ ಸ್ವಲ್ಪ ದಿನ ಉಳ್ಕೊಂಡ್ರು. ಆದರೆ ಕೆಲವರು ಈ ವಿಚಾರವಾಗಿ ಕಿರಿಕಿರಿ ಶುರು ಮಾಡಿದ್ರು. ಕೊನೆಗೆ ಅವರ ಪರ್ಮನೆಂಟ್ ಮನೆ ಆಗಿದ್ದು, ಯಾವುದೇ ಪ್ರಾಬ್ಲಮ್ ಬರದೇ ಇದ್ದಿದ್ದು K S C A ground ಬಳಿ ಇದ್ದ ಸ್ಮಶಾನದಲ್ಲಿ ಮಾತ್ರ. ಎಷ್ಟು ದಿನ ಇದ್ದಿರ್ಬೋದು ಇವರು ಸ್ಮಶಾನದಲ್ಲಿ? ರಾಘವೇಂದ್ರ ಸುಮಾರು ಮೂರು ವರ್ಷ ಹುಬ್ಳಿ ಸ್ಮಶಾನದಲ್ಲಿ ವಾಸವಾಗಿದ್ರು. ಮಲ್ಕೊಳ್ಳೋಕೆ ಕ್ರಿಕೆಟ್ ಮ್ಯಾಟ್, ಕಂಪನಿಗೆ ಯಾರು? ಯಾವುದೇ ದೆವ್ವಭೂತ ಅಲ್ಲ. ಅವರು ಅಲ್ಲಿದ್ದಾಗ ಸ್ವಲ್ಪ ದಿನ ಒಂದು ಹಾವು ವಾಸ ಮಾಡ್ತಾ ಇತ್ತಂತೆ. ಎಷ್ಟೋ ದಿನಗಳು ಖಾಲಿ ಹೊಟ್ಟೆಯಲ್ಲಿ ಮಲಗಿದ್ರು. ಎಲ್ಲ ಕ್ರಿಕೆಟ್ಗಾಗಿ, ಕ್ರಿಕೆಟ್ ಕ್ರೇಜ್ಗೋಸ್ಕರ. ಒಂದಿಬ್ರು ಫ್ರೆಂಡ್ಸ್ ರಘುಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ರು ಆ ಟೈಮ್ನಲ್ಲಿ. ರಘುಗೆ ಊಟ ಕೊಟ್ಟಿದ್ದು ಬಿ ವಿ ಬೊಮ್ಮಾರೆಡ್ಡಿ ಕಾಲೇಜಿನ ಕ್ಯಾಂಟೀನ್, ಗುರುದತ್ತ ಭವನ ಹಾಗೂ ಕರ್ನಾಟಕ ಭವನ ಹೋಟೆಲ್ಗಳು. ಮೂರೊತ್ತಿನ ಊಟಕ್ಕೆ ಈ ಮೂರು ಸ್ಥಳಗಳಿಗೆ ಅವರು ಹೋಗಬೇಕಾಗಿತ್ತು. ನಂತರ ಧಾರವಾಡ ಝೋನ್ ಕ್ರಿಕೆಟ್ ಟೀಮ್ ಪರ ಆಡೋಕೆ ಚಾನ್ಸ್ ಸಿಕ್ತು. ಒಂದು ಮ್ಯಾಚಲ್ಲಿ ನಾಲ್ಕು ವಿಕೆಟ್ ಪಡೆದ್ರು ರಘು. ಆಗ ಇವರು ಸ್ಮಶಾನದಲ್ಲಿರೋ ವಿಚಾರ ಗೊತ್ತಾಗಿ ವಿ ಬಿ ಹಿರೇಮಠ್ ಅನ್ನೋರು ಕೆ ಎಲ್ ಇ ಸೊಸೈಟಿಯಲ್ಲಿ ಹಾಸ್ಟೆಲ್ ಸೌಲಭ್ಯವನ್ನು ಇವರು ಕೊಡಿಸಿದ್ರು. ರಘು ಪಿ ಯು ಸಿಗೂ ಸೇರ್ಕೊಂಡ್ರು. ಆದರೆ ಈ ಟೈಮಲ್ಲಿ ದೊಡ್ಡ ಆಘಾತ ಎದುರಾಯಿತು. ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಎಂಡ್ ಆಯಿತು ಕ್ರಿಕೆಟ್ ಕರಿಯರ್. ಧಾರವಾಡ ಝೋನ್ಗೆ ಆಡ್ತಿದ್ದಾಗಲೇ ರಾಘವೇಂದ್ರ ಅವರಿಗೆ ಒಂದು ಮೇಜರ್ ಹ್ಯಾಂಡ್ ಇಂಜುರಿ ಆಯಿತು. ಕಾಲೇಜಿನಲ್ಲಿ ಮೆಟ್ಟಿಲಿಂದ ಬಿದ್ದು ಬಲಗೈಗೆ ಫ್ರ್ಯಾಕ್ಚರ್ ಆಗಿತ್ತು. ಒಂದೇ ಏಟಿಗೆ ಅವರ ಕರಿಯರೇ ಮುಗಿದು ಹೋಯಿತು. ಆದರೆ ಈ ಮನುಷ್ಯ ಎಷ್ಟು ಗಟ್ಟಿ ಜೀವ ಅಂದರೆ, ಇನ್ಮೇಲೆ ಕ್ರಿಕೆಟ್ ಆಡೋಕ್ಕಾಗಲ್ಲ ಅಂತ ಗೊತ್ತಿದ್ರೂ ಕೂಡ ಕ್ರಿಕೆಟ್ ಬಿಡಲಿಲ್ಲ. ಕ್ರಿಕೆಟ್ ಕೋಚಿಂಗ್ ಕೊಡೋಕೆ ಶುರು ಮಾಡಿಕೊಂಡ್ರು. ಶಿವಾನಂದ್ ಗುಂಜಾಲ್ ಅನ್ನೋರು K S C A coach ಆಗಿದ್ದಾಗ ರಘುರನ್ನ ತಮ್ಮ ಅಸಿಸ್ಟೆಂಟ್ ಆಗಿ ಮಾಡ್ಕೊಳ್ಳೋಕೆ ಸಂಚಾಲಕರ ಬಳಿ ರಿಕ್ವೆಸ್ಟ್ ಮಾಡಿದ್ರು. ಅವರ ಮೊದಲ ಟೂರ್ ಧಾರವಾಡ ಝೋನ್ನ ಅಂಡರ್ ಫೋರ್ಟೀನ್ ಟೀಮ್ಗೆ ಟ್ರೈನಿಂಗ್ ಅಸಿಸ್ಟೆಂಟ್ ಆಗಿದ್ದಿತ್ತು.
ಈ ಟೈಮಲ್ಲಿ ಕೆ ಎಲ್ ರಾಹುಲ್ ಮಂಗಳೂರು ಝೋನ್ಗೆ ಆಡ್ತಾ ಇದ್ರು. ನಂತರ ಮಾಜಿ ಕ್ರಿಕೆಟರ್ ದಯಾನಂದ್ ಶೆಟ್ಟಿ ಮಾತಿನಿಂದ ರಘು ಹುಬ್ಳಿಯಿಂದ ನೇರವಾಗಿ ರಾಜಧಾನಿ ಬೆಂಗಳೂರಿಗೆ ಬಂದರು. ಇದು ಅವರ ಲೈಫ್ ಚೇಂಜಿಂಗ್ ಡಿಸಿಷನ್ ಆಗಿತ್ತು. ಎರಡು ಸಾವಿರದ ಮೂರು ನಾಲ್ಕರ ಟೈಮ್ನಲ್ಲಿ ಬೆಂಗಳೂರಲ್ಲಿ ಕೋಚ್ ಇರ್ಫಾನ್ ಸೇಠ್ರ ಕೆ I O C ಅಕಾಡೆಮಿಯಲ್ಲಿ ರಘು ಕೋಚಿಂಗ್ ಕರಿಯರ್ ಶುರು ಮಾಡಿದ್ರು. ಜೊತೆಗೆ ರಾಬಿನ್ ಉತ್ತಪ್ಪ ಇದ್ದ ಸ್ವಸ್ತಿಕ್ ಯೂನಿಯನ್ ಕ್ರಿಕೆಟ್ ಕ್ಲಬ್ಗಾಗಿ ಆಡಿದ್ರು ಕೂಡ. ವೈ ಎಸ್ ರಾಮಸ್ವಾಮಿ ಮೆಮೋರಿಯಲ್ ಟೂರ್ನಮೆಂಟ್ನಲ್ಲಿ ಫೀಲ್ಡ್ಗಿಳಿಯೋಕೆ ಚಾನ್ಸ್ ಸಿಕ್ಕಿತ್ತು. ಅವರ ಬೌಲಿಂಗ್ ಆಕ್ಷನ್ ಸರಿಯಾಗಿದ್ದು ಇಲ್ಲೇನೆ. ಕೆ I O ಸಿಯಲ್ಲಿದ್ದಾಗ ರಘು ಬೌಲಿಂಗ್ ಮಷೀನ್ ಅನ್ನ ಬಹಳ ಸ್ಕಿಲ್ಫುಲ್ ಆಗಿ ಆಪರೇಟ್ ಮಾಡ್ತಾ ಇದ್ರು. ಪವರ್ ಇಲ್ಲದೆ ಇದ್ದಾಗ ತಾವೇ ಬಾಲ್ ಎಸೆಯೋಕೆ ಶುರು ಮಾಡಿಕೊಂಡ್ರು. ಅಲ್ಲೇ ಅವರ ಥ್ರೋಡೌನ್ ಕರಿಯರ್ ಶುರುವಾಗಿದ್ದು. ಮುಂದೆ ಅವರ ಡೆಡಿಕೇಶನ್ ನೋಡಿದ ಮಾಜಿ ಕ್ರಿಕೆಟಿಗರು ಅವ್ರನ್ನ ಕೆ ಎಸ್ ಸಿ ಎಗೆ ರೆಕಮೆಂಡ್ ಮಾಡಿದ್ರು. ತಮ್ಮ ಮೊದಲ ಅಸೈನ್ಮೆಂಟ್ನಲ್ಲಿ ಕರ್ನಾಟಕ ಮಹಿಳಾ ತಂಡದ ಜೊತೆಗೆ ಸಪೋರ್ಟ್ ಸ್ಟಾಫ್ ಆಗಿ ಭುವನೇಶ್ವರಕ್ಕೆ ಹೋಗಿದ್ರು. ನಂತರ K L Rahul Karnataka junior team captain ಆಗಿದ್ದಾಗ ಕೋಚ್ ಫಜಲ್ ಖಲೀಲ್ ಜೊತೆ SupportingStaff ಆಗಿ ಅವರು ಹೋಗಿದ್ರು. ಕೆ ಎಲ್ ರಾಹುಲ್ ನೇತೃತ್ವದಲ್ಲಿ ಕರ್ನಾಟಕ ಅಂಡರ್ ಸೆವೆಂಟೀನ್ ಟೀಮ್ಗೂ ಇರ್ಫಾನ್ ಸೇಠ್ ರಘುರನ್ನ ಕರ್ಕೊಂಡು ಹೋಗಿದ್ರು. ನಂತರ ಕರ್ನಾಟಕ ರಣಜಿ ಟೀಮ್ನ ಜೊತೆ ಕೆಲಸ ಮಾಡೋಕೆ ಚಾನ್ಸ್ ಸಿಕ್ತು. ಇದಕ್ಕೆ ಲೆಜೆಂಡರಿ ಕ್ರಿಕೆಟರ್ ಜಾವಗಲ್ ಶ್ರೀನಾಥ್ ಅವ್ರ ಕಾರಣ. ವಿಜಯ್ ಭಾರದ್ವಾಜ್, ಬಿ ಅಖಿಲ್ ಇವರೆಲ್ಲ ರಘು ರಾಹುಲ್ ದ್ರಾವಿಡ್ಗೆ ಪರಿಚಯ ಆಗೋದ್ರಲ್ಲಿ ಇಂಪಾರ್ಟೆಂಟ್ ರೋಲ್ ನಿಭಾಯಿಸಿದ್ರು. ಮುಂದೆ ಇದೇ ರಘು ಅವರ ನಿಸ್ವಾರ್ಥ ಸೇವೆ ಅವ್ರನ್ನ ನ್ಯಾಷನಲ್ ಕ್ರಿಕೆಟ್ ಅಕಾಡೆಮಿವರೆಗೆ ಕರ್ಕೊಂಡು ಬಂತು. ವಿಪರ್ಯಾಸ ಏನು ಅಂದ್ರೆ ಅಲ್ಲೂ ಸಂಬಳ ಸಿಗ್ಲಿಲ್ಲ, ಆದರೆ ಕೋಚ್ಗಳ ವಿಶ್ವಾಸವನ್ನ ಸಂಪಾದಿಸಿದ್ರು. ರಾಹುಲ್ ದ್ರಾವಿಡ್ ಹಾಗೂ ಸಚಿನ್ ತೆಂಡೂಲ್ಕರ್ ರಘುರ ಈ ಶ್ರದ್ಧೆಯನ್ನ, ಕಠಿಣ ಪರಿಶ್ರಮವನ್ನ, ಆ ಕ್ರಿಕೆಟ್ ಪ್ರೀತಿಯನ್ನ ಗಮನಿಸಿದ್ರು. ಕೊನೆಗೂ ಓಪನ್ ಆಯಿತು ಬಿ ಸಿ ಸಿ ಐನ ಬಾಗಿಲು. ಎರಡು ಸಾವಿರದ ಎಂಟನೇ ಇಸ್ವಿಯದು Raghu B C C I join ಆದರು. ಎನ್ ಸಿ ಎ ಪ್ಲೇಯರ್ಗಳಿಗೆ ಕೋಚಿಂಗ್ ಕೊಡ್ತಾ ಇರ್ತಾರೆ. ಅಲ್ಲಿ ತೆಂಡೂಲ್ಕರ್, ದ್ರಾವಿಡ್, ಧೋನಿ, ಹರ್ಭಜನ್, ಆಶೀಶ್ ನೆಹ್ರಾ ಮುಂತಾದ ಪ್ಲೇಯರ್ಗಳು, B C C I, N C A ಅಧಿಕಾರಿಗಳು ಎಲ್ಲರೂ ರಘುಗೆ ಹೆಲ್ಪ್ ಮಾಡ್ತಾರೆ. ಎರಡು ಸಾವಿರದ ಹನ್ನೊಂದರ ಹೊತ್ತಿಗೆ ಟೀಮ್ ಇಂಡಿಯಾಗೆ ಟ್ರೈನಿಂಗ್ ಅಸಿಸ್ಟೆಂಟ್ ಆದರು. ಧೋನಿ ಕ್ಯಾಪ್ಟನ್ಸಿಯಲ್ಲಿ ಭಾರತ Worldcup ಗೆದ್ದಾಗ ಪ್ರಿಪರೇಟರಿ ಕ್ಯಾಂಪ್ಗಳಲ್ಲಿ ರಘು ತಂಡವನ್ನು ಅಸಿಸ್ಟ್ ಮಾಡಿದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಂಗ್ಲೆಂಡ್ ಟೂರ್ನಲ್ಲಿ ರಾಷ್ಟ್ರೀಯ ತಂಡಕ್ಕೆ ಸೇರಿಕೊಂಡ್ರು. ಅದಾದಮೇಲೆ ಟೀಮ್ ಇಂಡಿಯಾದ ಅವಿಭಾಜ್ಯ ಅಂಗ ಆಗಿದ್ದಾರೆ ಇಲ್ಲಿ ತನಕ ಕೂಡ. ನೂರೈವತ್ತರಿಂದ ನೂರೈವತ್ತೈದು ಕಿಲೋಮೀಟರ್ ವೇಗದಲ್ಲಿ ಬಾಲ್ ಎಸೆಯೋ ಅವರ ಸಾಮರ್ಥ್ಯ ಭಾರತದ ಬ್ಯಾಟರ್ಗಳಿಗೆ ಬಹಳ ಹೆಲ್ಪ್ ಆಗೋಕೆ ಶುರುವಾಯಿತು. ಎಂ ಎಸ್ ಧೋನಿ ರಘುರನ್ನ ಭಾರತದ ಫಾರಿನ್ ಬೌಲರ್ ಅಂತ ಹೇಳ್ತಾರೆ. ನೆಟ್ಸ್ನಲ್ಲಿ ರಘು ಬಾಲ್ ಫೇಸ್ ಮಾಡಿದ್ರೆ ವಿದೇಶಿ ಫಾಸ್ಟ್ ಬೌಲರ್ಗಳ ಬೌಲಿಂಗ್ ಮೀಡಿಯಂ ಪೇಸ್ ಥರ ಫೀಲ್ ಆಗುತ್ತೆ, ಕನೆಕ್ಟ್ ಮಾಡೋಕೆ ಹೆಚ್ಚಿನ ಟೈಮ್ ಸಿಗುತ್ತೆ ಅಂತ ವಿರಾಟ್ ಕೊಹ್ಲಿ ಹೇಳ್ತಾರೆ.
ರವಿಶಾಸ್ತ್ರಿ ತಮ್ಮ ಟ್ವಿಟರ್ ಖಾತೆಯಲ್ಲಿ ರಘು ಇಂಡಿಯನ್ ಕ್ರಿಕೆಟ್ ಟೀಮ್ನ UnsungHero, ಚಾಂಪಿಯನ್ಗಳನ್ನು ರೆಡಿ ಮಾಡೋ ಚಾಂಪ್ ಅಂತ ಬರ್ಕೊಂಡ್ರು. ರಘುರನ್ನ ಎನ್ ಸಿ ಎನಲ್ಲಿ ನೋಡಿದ್ದೆ. ಡ್ರಿಂಕ್ಸ್ ಸರ್ವ್ ಮಾಡೋದ್ರಿಂದ ಹಿಡಿದು ಥ್ರೋ ಡೌನ್ ಮಾಡೋವರೆಗೆ ಎಲ್ಲವನ್ನೂ ಮಾಡ್ತಾರೆ. ತಾವು ಮಾಡೋ ಕೆಲಸಗಳಲ್ಲಿ ಪ್ರಪಂಚದ ಬೇರೆ ಯಾವುದೇ ಕ್ರಿಕೆಟರ್ಗಿಂತ ಹೆಚ್ಚು ಕಮಿಟ್ ಆಗಿದ್ದಾರೆ ಕ್ರಿಕೆಟ್ಗೆ ಇವರು. ಕ್ರಿಕೆಟ್ ಜೊತೆ ಇದ್ರೆ ಸಾಕು ಅವರಿಗೆ ಅಂತ ಹೇಳಿದ್ರು. ಇದು ಯಾರು ಹೇಳಿದ್ದು? ಯುವರಾಜ್ ಸಿಂಗ್ ಅವರು ಹೇಳಿದ್ದು. ಕಷ್ಟದಲ್ಲೂ ರಘು ಬಿ ಸಿ ಸಿ ಐನ level one coaching course complete ಮಾಡಿದ್ದಾರೆ. ರಘು ಬಾಲ್ ಎಸೆಯೋ ರೋಬೋ ಆರ್ಮನ್ನ ರಘು ಅವರ ಗೈಡೆನ್ಸ್ ಅಡಿಯಲ್ಲೇ ತಯಾರಿಸಲಾಗಿದೆ. ರಘು ಅವರಿಗೆ ಗೌರವ ಸಲ್ಲಿಸೋಕ್ಕೋಸ್ಕರನೇ ಈ ಗ್ಯಾಜೆಟ್ಗೆ ಆರ್ನಿಂದ ಶುರುವಾಗೋ ಹಾಗೆ ಹೆಸರಿಡಲಾಗಿದೆ. ಮೂರು ಗಂಟೆಗಳ ಪ್ರಾಕ್ಟೀಸ್ ಸೆಷನ್ನಲ್ಲಿ ರಘು ಸಾವಿರ ಬಾಲ್ಗಳನ್ನು ಎಸೆತಾರೆ. ಕನ್ಸಿಸ್ಟೆಂಟ್ ಆಗಿ one forty plus one fifty plus ಸ್ಪೀಡ್ನಲ್ಲಿ ball ಮಾಡ್ತಾರೆ. ಅಂತಾರಾಷ್ಟ್ರೀಯ ಕೋಚ್ಗಳು ರಘು ಅವರಿಂದ ಸಲಹೆ ಪಡಿತಾರೆ. ಇದೆಲ್ಲದ್ದು ಕಾರಣ ಆಗಿರೋದು ಅವರಲ್ಲಿರೋ ಸ್ಕಿಲ್ ಮತ್ತು ಡೆಡಿಕೇಶನ್, ಕ್ರಿಕೆಟ್ ಬಗ್ಗೆ ಆಳವಾದ ನಾಲೆಜ್, ಕ್ರಿಕೆಟ್ ಮೇಲಿನ ಅವರ ಪ್ಯಾಷನ್ ಹಾಗೂ ಪರಿಶ್ರಮ. ಅವರು ಯಾವತ್ತೂ ಹಣಕ್ಕಾಗಿ ಆಸೆ ಪಟ್ಟವರಲ್ಲ, ತಮ್ಮ ಜೀವನವನ್ನೇ ಕ್ರಿಕೆಟ್ಗಾಗಿ ಮೀಸಲಾಗಿಟ್ಟವರು. ಕ್ರಿಕೆಟ್ ಅವರನ್ನ ತಾನಾಗೆ ತನ್ನ ಮಡಿಲಲ್ಲಿ ಹಾಕೊಂಡಿದೆ. ಇಂಥ ಅದ್ಭುತ ವ್ಯಕ್ತಿಗೆ ಈಗ ಹೆಚ್ಚಿನ ರೆಕಗ್ನಿಷನ್ ಸಿಗ್ತಾ ಇದೆ. ಟೀಮ್ಗೆ ಪರಿಚಯ ಇದ್ದ ರಘು ಈಗ ಜಗತ್ತಿಗೆ ಪರಿಚಯ ಆಗ್ತಾ ಇದ್ದಾರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.